ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತ ಹಾಗಲಕಾಯಿ ಗ್ರೇವಿ ಮಾಡೀವ್ರಿ. ಇದು ಗ್ರೇವಿನೂ ಅನ್ಬೋದು, ಜಾಸ್ತಿ ನೀರು ಹಾಕಿದ್ರ ಪಲ್ಯನೂ ಅನ್ಬೋದ್ರಿ. ನಾವು ಇವತ್ತ ಗ್ರೇವಿ ಮಾಡಿ ತೋರ್ಸಿವ್ರಿ. ಇಲ್ಲೇ ಹಾಗಲಕಾಯಿ ಗ್ರೇವಿ ಹೆಂಗ್ ಮಾಡೋದು ಅನ್ನೋದು ನೋಡ್ಕೊಂಡ್ ಬರ್ ಬರ್ರಿ. ಇಲ್ಲಿ ನೋಡ್ರಿ, ಗ್ಯಾಸ್ ಮೇಲೆ ಒಂದ ಮಣ್ಣಿನ ಪಾತ್ರೆ ಇಟ್ಟಿವ್ರಿ ನಾವು. ಇದು ನೋಡ್ರಿ, ಅದಕ್ಕ ಸಣ್ಣಂಗೆ ಕಟ್ ಮಾಡಿಟ್ಟಂತ ಹಾಗಲಕಾಯಿ ತಂದು ಸೇರ್ಸಾತ್ತೀವಿ ನೋಡ್ರಿ. ಇಲ್ಲೇ ಒಂದ್ ಸ್ವಲ್ಪ ಎಣ್ಣೆ ಹಾಕಿದೀವಿ ನೋಡ್ರಿ, ಗಾಂಧಿ ಎಣ್ಣೆ ನೋಡ್ರಿ. ಈ ರೀತಿ ಚಲೋ ತಂಗೆ ಹುರ್ಕೋಬೇಕ್ರಿ ಇವತ್ತರನ್ನ. ನೋಡ್ರಿ, ಇಲ್ಲಿ ನಿಮ್ಗ ಹುರಿದು ಜಲ್ದಿ ಇದಾಗುದಿಲ್ಲ, ಉಮ್ಕೊಂಡ್ ಲಘು ಬರ್ಬೇಕಂದ್ರ ಮ್ಯಾಲೊಂದ ಈ ರೀತಿ ತೆಳ್ಳಗ ಮಾಡಿ ಒಂದ್ ಏನ್ರ ಮುಚ್ಚಿ ಬಿಡುದ್ರಿ. ಪೂರ್ಣ ಜಲ್ದಿನ ಹಣ್ಣಾಗಿರ್ತಾವ್ರಿ. ನೋಡ್ರಿ, ಇಲ್ಲೇ ನಾವು ತೋರ್ಸಾಕತ್ತೀವ್ರಿ. ಈ ರೀತಿ ಮಾಡಿ ಕೇಸಿಂದ ಮುಚ್ಚಿ ಬಿಡುದ್ರಿ. ನೋಡ್ರಿ, ಈಗ ನಾವು ಮುಚ್ಚಿದ್ದು ತೆಗೆದು ತೋರ್ಸಾಕ್ತಿವಿ ನೋಡ್ರಿ. ಇಲ್ಲಿ ಯಾವ ರೀತಿ ಆಗ್ಯಾವ ಅನ್ನೋದು. ಇಷ್ಟ ಕಲರ ಚೇಂಜ್ ಆಗೈತ್ರಿ, ಹಸಿರು ಹೋಗಿ. ನೋಡ್ರಿ, ಈಗ ಚಂದಂಗಿ ಹುರಿದಾವು, ತಕ್ಕೊಳಕತ್ತೀವಿ ಇಲ್ಲಿ. ಈ ರೀತಿ ಮಣ್ಣಿನ ಪಾತ್ರೆ ಒಳಗ ಅಡಿಗೆ ಮಾಡ್ಕೊಂಡ್ ತಿಂದ್ರ ಪೈಲಾದ ಮಂದಿ ಜಾಸ್ತಿ ಮಣ್ಣಿನ ಪಾತ್ರೆ ಒಳಗನ ಮಾಡ್ತಿದ್ರಿ. ಪ್ರತಿ ಒಂದು ರೀ ಊಟ ಸಹಿತ ಅದ್ರೊಳಗನ ಜಾಸ್ತಿ ಮಾಡ್ಯಾರ್ರಿ. ಈಗ ನಾವು ಇವೆಲ್ಲಾ ತರ ಬರಾನ ದಿನಕ್ಕೊಂದೊಂದ್ ಬಾಂಡೆ ಬಳಸ್ತೀವ್ರಿ. ಇಲ್ಲಿ ನೋಡ್ರಿ, ಶೇಂಗಾ ಕಾಳು ಹಾಕಿದೀವಿ, ಟೊಮೆಟೊ ಹಾಕಿದೀವ್ರಿ, ಜೀರಿಗೆ ಹಾಕಿದೀವ್ರಿ. ಅದನ್ನ ಮಸಾಲೆ ಮಾಡ್ಕೊಂಡ್ ಬಂದೀವ್ರಿ ಮಿಕ್ಸಿಗೆ ಹಾಕೊಂಡ. ಇಲ್ಲಿ ಅದ ಪಾತ್ರೆಗೆನ ಇನ್ನೊಂದ್ ಸ್ವಲ್ಪ ಎಣ್ಣೆ ಹಾಕಿ ಎಣ್ಣೆ ಕಾದತಿ ಸಾಸ್ಮಿ ಹಾಕಿದೀವಿ ನೋಡ್ರಿ. ಇವು ಎಳ್ಳು ಅದಾವ್ರಿ, ಇವು ಬಿಳಿ ಎಳ್ಳ ಎಳ್ಳು ಹಾಕಿವ್ರಿ ನಾವು. ಇದ್ ನೋಡ್ರಿ, ಹಸಿ ಶುಂಠಿ ಬೆಳ್ಳುಳ್ಳಿ ಕೂಡಿಸಿ ಜಜ್ಜಿಟ್ಟಿದ್ದೀವ್ರಿ ಇದನ್ನ, ಅದನ್ನ ತಂದ ಸೇರ್ಸಿದೀವಿ ನೋಡ್ರಿ. ಇದು ಮಸಾಲೆ ಖಾರ ಐತ್ರಿ, ಬಂಗಿ ಪುಡಿ ಅಲ್ರಿ, ಮಸಾಲೆ ಖಾರ ಮನ್ಯಾಗನ ಇದನ್ನ ಮಾಡಿದ್ದೈತ್ರಿ ಇದು. ನೋಡ್ರಿ, ಈ ರೀತಿ ಖಾರ ಹಾಕಿ ಉರಿ ಸ್ಲೋ ಇಡ್ಬೇಕ್ರಿ ಖಾರ ಹಾಕಿ ತಿರ್ವೇಡು ಮುಂದ. ಇದೇಗೇನ ಟೊಮೆಟೊ, ಶೇಂಗಾ, ಜೀರ್ಗಿ ಮಿಕ್ಸಿಗೆ ಹಾಕೊಂಬಂದಿವ್ರಲೆ ಆ ಮಸಾಲೆ ಐತಿ ನೋಡ್ರಿ ಇದು. ಅದನ್ನ ತಂದ ಈ ಒಗ್ಗರ್ನ್ಯಾಗ ಸೇರಿಸಿ ಬಿಡುದ್ರಿ. ಉರಿ ಅಗ್ದಿ ಸ್ಲೋ ಇಟ್ಟ ಬಳತಾನ ಇದನ್ನ ಮಾಡ್ಕೋಬೇಕ್ರಿ, ತಿರುವಾಡ್ಬೇಕು. ಅಂದ್ರ ಕಲರ ಚೇಂಜ್ ಆಕೋತ ಬರ್ತೈತ್ರಿ ಅದು. ನೋಡ್ರಿ, ಈಗ ಈ ರೀತಿ ಹಾಕಿಸಿಂದ ಈಗ ನೋಡ್ರಿ, ಇವು ಇದೇಗ ಹುರಿದು ಇಟ್ಕೊಂಡಿದ್ದೀವ್ರಲೆ ಹಾಗಲಕಾಯಿ ತಂದು ಸೇರ್ಸಿದೀವಿ ನೋಡ್ರಿ ಅದ ಒಗ್ಗರ್ಣಿಗೆ.
ನೋಡ್ರಿ, ಈ ರೀತಿ ಜಾಸ್ತಿ ಆಗಿನ ಮಂದಿ ಬಡ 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 ಒಂದು ಒಬ್ಬ ರೊಟ್ಟಿ ಮಾಡೋದು, ಅದ ತೆವಿ ಒಳಗ ಏನ್ರ ಹುರಿದು ಇಲ್ಲಾರ ಅದ್ರೊಳಗ ಪಲ್ಯ ಮಾಡೋದು ಭಾಳ ಅಂದ್ರ ಭಾಳ ಮಾಡ್ತಿದ್ರಿ. ಈಗ ಏನೈತಿ, ಈಗೆಲ್ಲ ಬಾಂಡೆಗಳು ಚೇಂಜ್ ಬಂದವ್ರಿ. ಈಗ ನಾವು ಈ ರೀತಿ ಮಣ್ಣಿನ ತೆವಿ ತಂದೀವ್ರಿ ಇದನ್ನ. ಇಲ್ಲಿ ನೋಡ್ರಿ, ಹುಂಚಿಕಾಯಿ ನೆನೆ ಇಟ್ಟಿದ್ದೀವ್ರಿ ನಾವು. ಹುಂಚಿ ಹಣ್ಣ ಈ ರೀತಿ ಹಾಕಿದೀವಿ ನೋಡ್ರಿ. ಹಾಗಲಕಾಯಿಗೆ ಒಂದ್ ಸ್ವಲ್ಪ ಹುಳಿ ಜಾಸ್ತಿ ಬೇಕ್ರಿ. ನೋಡ್ರಿ, ಈಗ ಮಸಾಲೆ ಹಾಕಿದೀವಿ. ಇದ ಧನಿಯಾ ಪೌಡರ್ ಐತ್ರಿ. ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಾಕ್ತಿವ್ರಿ. ಉಪ್ಪು ಆದ ನಂತರ ಇಲ್ಲಿ ಸಕ್ಕರೆ ಹಾಕಾಕತ್ತೀವಿ ನೋಡ್ರಿ. ನೋಡ್ರಿ, ಈ ರೀತಿ ಸಕ್ಕರೆ ಆದ ನಂತರ ಇಲ್ಲಿ ಕಟ್ ಮಾಡಿ ಇಟ್ಟಂತ ಕೊತ್ತಂಬರಿ ಸೇರಿಸಿದ್ವಿ ನೋಡ್ರಿ. ಎಲ್ಲ ಕಡೆ ಮಿಕ್ಸ್ ಮಾಡಿ ಬಿಡ್ತೀವ್ರಿ ಇನ್ನು ಇದನ್ನ. ಇದಕ್ಕೆ ಅದೆಲ್ಲ ಬೆಲ್ಲನ ಹಾಕ್ಬೋದ್ರಿ. ಇವು ಬಿಳಿ ಹಾಗಲಕಾಯಿ ಅದಾವನ್ನ ಇದನ್ನ ಹಾಕಿದೀವ್ರಿ. ಸಕ್ಕರೆ ಹಾಕಿದ್ರು ನಡಿತೈತಿ, ಕೈ ಕಡಿಮೆ ಇರ್ತೈತಿ. ಹಸಿರು ಹಾಗಲಕಾಯಿ ಏನ್ ಜವಾರಿ ಇರ್ತಾವ್ರಲ್ಲ, ಅವು ಫುಲ್ ಕೈ ಇರ್ತಾವ್ರಿ. ಅದಕ್ಕೆ ಏನೈತಿ, ಕಂಪಲ್ಸರಿ ಬೆಲ್ಲನ ಹಾಕ್ಬೇಕ್ರಿ. ಅಂದ್ರ ಕೈಯ ಜಲ್ದಿ ಮುರಿತೈತ್ರಿ ಬೆಲ್ಲಕ್ಕ. ನಮ್ಮಲ್ಲಿ ಒಂದ್ ಸ್ವಲ್ಪ ಕೈಯನ್ನು ಜಾಸ್ತಿ ತಿಂತೀವ್ರಿ, ಅದಕ್ಕ ಒಂದ್ ಸ್ವಲ್ಪ ಸಕ್ಕರೆನ ಹಾಕಿ ಬಿಟ್ಟಿವ್ರಿ. ನೋಡ್ರಿ, ಈಗ ಗ್ರೇವಿ ಹೆಂಗ್ ಭಾರಿ ಆಗೈತಿ ನೋಡ್ರಿ. ಈ ರೀತಿ ಮಾಡ್ಕೊಂಡಿವ್ ನೋಡ್ರಿ ನಾವು. ಇದಕ್ಕ ಏನೈತಿ, ಬ್ಯಾರೆ ಪಾತ್ರೆ ಒಳಗ್ ಮಾಡಿ ಒಂದ್ ಸ್ವಲ್ಪ ನೀರ್ ಹಾಕಿದ್ವಿ ಅಂದ್ರೆ ಜಾಸ್ತಿ ಪಲ್ಯ ಆದಂಗ ಆಕತ್ರಿ. ಇದು ಅಷ್ಟ ಗಟ್ಟಿ ಹೆಂಗ್ ಮಾಡೀವ್ರಿ ನಾವು. ನೋಡ್ರಿ, ಯಾವ ರೀತಿ ಉರಿ ಅಗ್ದಿ ಸ್ಲೋ ಇಟ್ಟು ಕುದಿಸಿದ್ರೆ ಇಷ್ಟು ಚಂದ ಆಕತ್ರಿ, ಮಸ್ತ್ ಆಗೈತ್ರಿ ಹಾಗಲಕಾಯಿ ಗ್ರೇವಿ ಅಂತರು. ನೀವು ಒಂದ್ಸಲ ಈ ರೀತಿ ನಿಮ್ಮ ರೊಟ್ಟಿ ಮಾಡೋ ತೆವಿ ಒಳಗ ಮಾಡ್ಕೊಂಡ್ರು ಭಾರಿ ಬೆಸ್ಟ್ ಆಕತ್ರಿ. ಇದ ತೆವಿನ ಬೇಕತ್ತೇನಿಲ್ಲ, ಅಂದ್ರ ಅದೊಂಥರ ಟೇಸ್ಟ ಬೇರೆ ಆಕತ್ರಿ. ನೋಡ್ರಿ, ಈಗ ಪಲ್ಯ ಅಂತೂ ರೆಡಿ ಆಗೈತ್ರಿ. ಇಲ್ಲಿ ಉರಿ ಸ್ಲೋ ಇಟ್ಟು ಕುದ್ಸಾನ ನೋಡ್ರಿ, ಎಷ್ಟ್ ಚಂದ ಕಲರ್ ಚೇಂಜ್ ಆಗೈತಿ. ಇದು ಚಪಾತಿ ಜೋಡಿನೂ ತಿನ್ಬೋದು, ರೊಟ್ಟಿ ಜೋಡಿನೂ ತಿನ್ಬೋದ್ರಿ. ರೊಟ್ಟಿ ಜೋಡಿನ ಜಾಸ್ತಿ ತಿಂತಾರ್ರಿ. ಈ ರೀತಿ ತಿರ್ವೇಡಿಕೆಸಿಂದ ಮುಚ್ಚಿಟ್ಟು ಬಿಡೋದ್ರಿ. Ammana aduge ಚಾನಲ್ದಾಗ ಹಾಗಲಕಾಯಿ ಐತಿ ಪಲ್ಯ ಭಾಳ ಥರ ಮಾಡೀವ್ರಿ. ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನ್ರಿ.